ಬೆಂಗಳೂರು ನಗರದ ಎತ್ತರದ ಟವರ್ನ 50ನೇ ಮಹಡಿಯಿಂದ ಆರವ್ ಶೆಟ್ಟಿ ತನ್ನ ಸಾಮ್ರಾಜ್ಯವನ್ನು ನೋಡುತ್ತಿದ್ದ. ಅವನು 25 ವರ್ಷದಲ್ಲೇ ಬಿಲಿಯನ್ರ ಪಟ್ಟವನ್ನು ಗಳಿಸಿದ್ದ, ಆದರೆ ಒಳಗೊಳಗೆ ಏನೋ ಖಾಲಿತನ. ಮಂಗಳೂರು ಬಿಸಿನೆಸ್ ಟ್ರಿಪ್ನಲ್ಲಿ ಕಾಫಿ ಹೌಸ್ನಲ್ಲಿ ನಂದಿತಾ ಎಂಬ ಸರಳ ಹುಡುಗಿಯನ್ನು ಭೇಟಿಯಾದ. ಅವಳ ನಗುವಿನಲ್ಲಿ ಅವನಿಗೆ ಬೇಕಾಗಿದ್ದ ಶಾಂತಿ ಕಂಡಿತು. ಪ್ರೇಮ ಬೆಳೆಯಿತು, ಮದುವೆಯಾಯಿತು. ಮದುವೆಯಾದ ಕೆಲ ತಿಂಗಳ ನಂತರ ಆರವ್ನ ಕಂಪನಿಗಳಲ್ಲಿ ಅಸಹಜ ನಷ್ಟಗಳು ಶುರುವಾದವು. ಬ್ಯಾಂಕ್ ಖಾತೆಗಳಿಂದ ಕೋಟಿ ಕೋಟಿ ರೂಪಾಯಿ ಕಾಣೆಯಾಗುತ್ತಿತ್ತು. ಅವನು ತನಿಖೆ ನಡೆಸಿದಾಗ ಎಲ್ಲ ಹಣ ವಿದೇಶಿ ಖಾತೆಗಳಿಗೆ ಹೋಗುತ್ತಿದ್ದದ್ದು ಪತ್ತೆಯಾಯಿತು. ಅದ್ಭುತವಾಗಿ ಅಲ್ಲಿ ಖಾತೆದಾರರ ಹೆಸರೇ ನಂದಿತಾ ಶೆಟ್ಟಿ. ಅವನಿಗೆ ನಂಬಲು ಸಾಧ್ಯವಾಗಲಿಲ್ಲ. ಅವಳನ್ನು ಎದುರಿಸಿದಾಗ ನಂದಿತಾ ನಗುತ ಹೇಳಿದಳು, "ಆರವ್, ನಿನ್ನ ಹಣವನ್ನು ನಾನು ಬಯಸಲಿಲ್ಲ. ನಿನ್ನ ಮೇಲೆ ಪ್ರತೀಕಾರ ಬಯಸಿದ್ದೆ. ನಿನಗೆ ನೆನಪಿದೆಯಾ? 10 ವರ್ಷಗಳ ಹಿಂದೆ ನಿನ್ನ ಕಂಪನಿಯ ಪ್ರಾಜೆಕ್ಟ್ನಿಂದ ನನ್ನ ಅಣ್ಣನ ಜೀವ ಹೋಗಿತ್ತು. ಅದೇ ನನ್ನ ಪ್ರೇರಣೆ." ಅವಳು ಬಾಗಿಲು ದಾಟಿ ಹೋಗುವಷ್ಟರಲ್ಲಿ ಆರವ್ಗೂ ಒಂದು ಸತ್ಯ ಗೊತ್ತಾಯಿತು. ಅವಳು ಬಿಟ್ಟ ಚೀಟಿಯಲ್ಲಿ ಬರೆಯಲಾಗಿತ್ತು, "ಇದು ಕೇವಲ ಆರಂಭ."